I will show you my balance.
Okay okay bro, ಅವ್ರು ಬ್ಯಾಲೆನ್ಸ್ ತೋರಿಸ್ತಾ ಇದಾರ ನನಗೆ.
Another account zero.
Telugu Telugu ನಂಗೇನೋ ಅವಾಗಿಂದ ತೆಲುಗು ಅವರೇ ಸಿಗ್ತಾ ಇದಾರಪ್ಪ.
ಏನ್ ಮಾತಾಡ್ತಾರ నువ్వు? ಏನ್ ಮಾತಾಡ್ತಾರ నువ్వు? You respect and take respect.
ಎರಡ್ ಸಾವಿರ ಇಪ್ಪತ್ತೈದು ಅಂದ್ರೆ ಪ್ಲಾನ್ ಇಟ್ಕೊಂಡಿದ್ವಿ, ಬಟ್ ಯಾವ್ದು ಆಗಿಲ್ಲ.
ಏನಾಗಲಿ ಮುಂದೆ ಸಾಗು ನೀ.
ಸರ್ ಏನ್ ಸರ್ ಇದು?
ನೋಡ್ರಿ, ಪಾರ್ಟಿ ಮಾಡ್ತೀನಿ ಅಂದ್ರಲ್ರಿ, ಮತ್ತೆ ನಾವು ದುಡ್ಡು ಅದಕ್ಕೆ ನೋಡಿ ಯೋಚನೆ ಮಾಡಲ್ಲ ನಾವು ಅದಕ್ಕೆ.
ವಿಡಿಯೋನ ನೋಡೋದಕ್ಕೆ ಮುಂಚೆ ಯಾರೂ ಸಹ ಬ್ಯಾಡ್ ಕಮೆಂಟ್ಗಳನ್ನ ಹಾಕೋಕ್ ಹೋಗ್ಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಆಗ ನಿಮ್ಗೆಲ್ಲಾನು ಅರ್ಥ ಆಗುತ್ತೆ. ಹಾಯ್ ಹಲೋ ನಮಸ್ಕಾರ, ಎಲ್ಲ ಹೇಗಿದ್ರ? ಎಲ್ಲ ತುಂಬಾ ಚೆನ್ನಾಗಿದ್ರ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. Welcome back to the new video. ಇಷ್ಟು ದಿನ ನಾನು ಬೇರೆಯವ್ರಿಗೆ ಚಾಲೆಂಜ್ ಕೊಟ್ಟಿದ್ದು ಆಯ್ತು, ನನಗೆ ನಾನೇ ಚಾಲೆಂಜ್ ತಗೊಂಡಿದ್ದು ಆಯ್ತು. ಇದೇ ಮೊದಲನೇ ಬಾರಿ ಬೇರೆಯವರು ನನಗೆ ಚಾಲೆಂಜ್ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ, ಹೇಗೆಲ್ಲ ಕೊಟ್ಟಿದ್ದಾರೆ, ಫುಲ್ ಸೈಕ್ ಆಗಂತೂ ಇದೆ ಚಾಲೆಂಜ್ ಮಾತ್ರ. ಅದು ನಾನಂತೂ ಹೇಳಲ್ಲ, ನಿಮಗೆ ಆಡಿಯೋ ಮುಖಾಂತರ ಕೇಳಿಸ್ತೀನಿ, ಬನ್ನಿ.
ಕಿರಣ್, ನಾನು ನಿನ್ಗೊಂದು ಚಾಲೆಂಜ್ ಕೊಡ್ತೀನಿ, ಮಾಡು.
ಸಂತೋಷ, ಬಹಳ ಸಂತೋಷ.
ಓಕೆ.
ಆಕ್ಚುಲಿ ನೀನು ಜನರ ಹತ್ರ ಹೋಗಿ ನಾನು ಕುಡಿಯೋದಕ್ಕೆ ಬೇಕು, ಊಟಕ್ಕೆ ಬೇಕು, ನನಗೆ ಸಿಗರೇಟ್ಗೆ ಬೇಕು ಅಂತ ಜನರ ಹತ್ರ ಕಾಸು ಕೇಳ್ಬೇಕು. ಅವ್ರು ಕೊಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಬಟ್ ನೀನ್ ಕೇಳಲೇಬೇಕು. ನಿನ್ನ ಹತ್ರ ಒಂದ್ ರೂಪಾಯಿ ಯೂಸ್ ಮಾಡಬಾರ್ದು. ನನ್ನ ಟಾರ್ಗೆಟ್ ಒಂಬೈನೂರು ರೂಪಾಯಿ ಮಾಡ್ಸಾಕು.
ಮಾತೇ ಇಲ್ಲ.
ನನ್ನ ಚಾಲೆಂಜ್ ಏನಿದೆ ಅವ್ರ ಮುಂದೆ ಇಡ್ತೀನಿ. ಅವರ ರಿಯಾಕ್ಷನ್ಸ್ ಹೇಗಿರುತ್ತೆ, ಅವರು ನನಗೆ ರಿಯಲ್ ಆಗಿ ದುಡ್ಡು ಕೊಡ್ತಾರಾ ಅಥವಾ ದುಡ್ಡು ಕೊಡದೆ ಹೇಗೆಲ್ಲ ಐಡಿಯಾನ ಕೊಡ್ತಾರೆ, ಏನೇನೆಲ್ಲ ಹೇಳ್ತಾರೆ, ಪ್ರತಿಯೊಂದನ್ನು ಈ ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. నాకు ఒక ఛాలెంజ్ ఇచ్చిండారు.
ఓకే.
ఈ పొద్దు నేను ఏం పార్టీ చేయాలా, మా సొంత డబ్బుల్లా కాదు, ಆ ಅದರ್ ಪೀಪಲ್ಸ್ ಅವ್ರು ಕೊಟ್ಟಿದ್ದ ದುಡ್ಡಲ್ಲಿ ನಾನು ಎಂಜಾಯ್ಮೆಂಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಸೆಲೆಬ್ರೇಷನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಓಕೆ.
ನೀವೇನಾದ್ರು ನಂಗೆ ದುಡ್ಡು ಕೊಡ್ತೀರಾ ಅಂತ.
I will show you my balance.
Okay okay bro, ಅವ್ರು ಬ್ಯಾಲೆನ್ಸ್ ತೋರಿಸ್ತಾ ಇದಾರ ನನಗೆ. ಅಂದ್ರೆ ಇವಾಗಲೇ ಅರ್ಥ ಮಾಡ್ಕೊಳ್ಳಿ, ಅವರು ಅವ್ರ ಅಕೌಂಟಲ್ಲಿ ದುಡ್ಡು.
See, one account I have thirty-three.
O okay okay ಗುರು, ಹುಡುಗಿರ್ದು ಅಕೌಂಟ್ ನೋಡ್ಬೇಕು ಅಂತ ಎಷ್ಟು ಜನಕ್ಕೆ ಆಸೆ ಇಟ್ಕೊಂಡಿದ್ರ, ಈಗ ನೋಡಿ.
Another account zero.
Oh my god.
Oh my god.
ಯಾರಾದ್ರೂ ಕೊಟ್ರೆ ನಾನು ನಿನ್ಗೆ ಕೊಡ್ತೀನಿ ಬಿಡು. Okay.
Yeah, thank you so much.
Okay, thank you, thank you.
Thank you.
ಇದು ಇದೇ ಫಸ್ಟ್ ಟೈಮ್ ನಾನು ಒಬ್ಬ ಹುಡುಗಿ ಅಕೌಂಟ್ ನಾನು ನೋಡಿದ್ದು. ನಾನೇನೋ ನನ್ನ ನನ್ನ ಮೈಂಡ್ ಸೆಟ್ ಅಲ್ಲೂ ಇತ್ತು ಹುಡುಗಿರ ಅಕೌಂಟ್ ಅಲ್ಲಿ ತುಂಬಾ ದುಡ್ಡಿರುತ್ತೆ ಅಂತೆಲ್ಲಾನು.
ಅಲ್ಲಲ್ಲಲ್ಲಲ್ಲಲ್ಲ.
ಬ್ರೋ, ಈಗ ನಾನು ಎಲ್ಲರ ಹತ್ರನೂ ಹೋಗ್ಬಿಟ್ಟು ಇವತ್ತು ನಾನು ಎಣ್ಣೆ ಹೊಡಿಬೇಕು, ನನಗೆ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ದೀನಿ. ನೀವೇನಾದ್ರು ನನಗೆ ದುಡ್ಡು ಕೊಡ್ತೀರಾ?
ನಮ್ಮ ಹತ್ರನೇ ದುಡ್ಡು ಇರ್ಬೇಕಲ್ಲ ಕೊಡೋಕೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತೆಲುಗು.
ತೆಲುಗು ನಂಗೇನೋ ಅವಾಗಿಂದ ತೆಲುಗು ಅವರೇ ಸಿಗ್ತಾ ಇದಾರಪ್ಪ.
ಏನ್ ಮಾತಾಡ್ತಾರ నువ్వు? ಏನ್ ಮಾತಾಡ್ತಾರ నువ్వు? You respect and take respect.
ನಮ್ಮ ಹತ್ರನೇ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ. Happy new year.
Same to you.
Happy new year.
Same to you. Happy new year.
Happy New Year.
ಬ್ರೋ ಸೂಪರ್ ಆಗಿದ್ದೀರಾ ನೋಡೋದಕ್ಕೆ.
ನಮಗೆಲ್ಲ ಗೊತ್ತಾಗೋಯ್ತು.
ವರ್ಷದಾಗಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಮ್ಮ ಕನ್ನಡದಲ್ಲೇ ಹೇಳ್ತಾ ಇದ್ದೀನಿ. ನನ್ನ ದುಡ್ಡಲ್ಲಿ ನಾನು ಪಾರ್ಟಿ ಮಾಡಂಗಿಲ್ಲ, ಬೇರೆಯವ್ರ ದುಡ್ಡಲ್ಲಿ ನೀನ್ ಪಾರ್ಟಿ ಮಾಡ್ಬೇಕು. ಅವ್ರು ಹತ್ತು ರೂಪಾಯಿ ಕೊಟ್ಟರು ಸರಿ, ಇಪ್ಪತ್ತು ರೂಪಾಯಿ ಕೊಟ್ಟರು ಸರಿ, ಒಟ್ಟಲ್ಲಿ ಅವ್ರ ದುಡ್ಡು ನೀನ್ ತಗೊಂಡು ಪಾರ್ಟಿ ಮಾಡ್ಬೇಕು. ನೀವೇನಾದ್ರೂ ನನಗೆ ದುಡ್ಡು ಕೊಡ್ತೀರಾ?
ನಾನೇ ಬೇರೆಯವ್ರ ದುಡ್ಡಲ್ಲಿ ಪಾರ್ಟಿ ಮಾಡಕ್ ಬಂದೀನಿ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಓಕೆ, ಹ್ಮ್
ನಮ್ ಫ್ರೆಂಡ್ ಅದು ಕೊಡಿಸ್ತಾರೆ ಇವತ್ತು ನನ್ಗೆ ಪಾರ್ಟಿ.
ಹೌದಾ? ಹಾ, ಅದೇ ಪ್ಲಾನಿಂಗ್ ಇಟ್ಕೊಂಡಿದ್ರೆ ಏನು ಹೇಳಿ?
ಅದಕ್ಕೆ thank you.
ಎರಡ್ ಸಾವಿರ ಇಪ್ಪತ್ತೈದು ಅಂದ್ರೆ ಪ್ಲಾನ್ ಇಟ್ಕೊಂಡಿದ್ವಿ, ಬಟ್ ಯಾವ್ದು ಆಗಿಲ್ಲ.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದಿಲ್ಲ ಸಿಗದು ಬಾಳಲಿ.
ಯಾಕೆ ಸರ್, ಏನಾದ್ರು ರೀಸನ್?
ಏನೋ ಏನ್ ನಾವ್ ಅನ್ಕೊಂಡಾಗ ಯಾವ್ದು ಆಗಲ್ಲ. ಲೈಫ್ ಅಂದ್ರೆ ಹಂಗೆ ಅನ್ಕೊಂಡಾಗಿತ್ತಂದ್ರೆ, ಅನ್ಕೊಂಡಾಗ ಆಗಿತ್ತಂದ್ರೆ ಹಿಂಗ್ ನಮ್ ಜೀವನ ಹೆಂಗಿರ್ತೈತ?
ನಿಜ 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 ನಿಜ, ಕರೆಕ್ಟ್ ಆಗಿ ಹೇಳ್ತಾ ಇದಾರೆ.
ಅನ್ಕೊಂಡಾಗ ಆಗೋದ್ ಯಾವ್ದು ಇಲ್ಲ. ನಾವು ಬಡವನಿ ಮಡಗ್ದ ಇರುವಂತೆ ದೇವ್ರ
ಬದುಕೆ ನೀನು ತೀರ ಕ್ರೂರ.
ಏನೋ ಸುಮ್ಮ ಅಂತಾರೆ, ಎಲ್ರು ಬರ್ತಾರೆ. ನಾವು ಬಿಜಾಪುರದವರು.
ಹಾ ಹಾ ಓ, ಬಿಜಾಪುರದಿಂದ ಇವತ್ತು ಬಂದಿದ್ರ?
ಹಾ, ಇವತ್ತು ಬಂದ್ವಿ. ಅದಕ್ಕೆ ಹಾ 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 ನಾವಲ್ಲೇ ಕೆಲಸ ಮಾಡೋದು ಊರಲ್ಲಿ.
ಎಂಜಾಯ್ಮೆಂಟ್ ಮಾಡಕ್ ಬಂದಿದ್ರ? ಓ, ಸೂಪರ್. ಹಾ.
ಆ, ಸದಾ ಥರ್ಡ್ ಇಯರ್ ಆಯ್ತು ನಾವು ಬರೋದು ಬರ್ತಾ.
ನಾನು ರ್ಯಾಂಡಮ್ ಆಗಿ ಹೋಗಿ ಇವತ್ತು ನನ್ನ ದುಡ್ಡಲ್ಲಿ ನಾನು ಪಾರ್ಟಿ ಮಾಡಂಗಿಲ್ಲ, ನೀವೇನಾದ್ರು ನನ್ ದುಡ್ಡು ಕೊಟ್ರೆ ನಾನು ಆ ದುಡ್ಡಲ್ಲಿ ಪಾರ್ಟಿ ಮಾಡ್ಬೇಕು ಅಂತ ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ.
ಹಾ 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 Okay okay.
ಓಕೆನಾ? ನೀವೇನಾದ್ರೂ ನನಗೆ ದುಡ್ಡು ಕೊಡ್ತೀರಾ ಅಂತ.
ಏ ಕೊಡೋಣ ಕೊಡೋಣ ಕೊಡೋಣ.
Really?
Yes, of course.
Super bro. Manjunath ಅವ್ರ ಕಡೆಯಿಂದ ನನಗೆ ಇನ್ನೂರು ರೂಪಾಯಿ ಕೊಟ್ಟಿದ್ದಾರೆ.
Congratulation brother, congratulation.
ಇವತ್ತು ನೀವು ದುಡ್ಡು ಕೊಟ್ರೆ ನಾನು ಪಾರ್ಟಿ ಮಾಡ್ಬೇಕು ಅಂತ ಹೇಳಿದ್ದೀನಿ, ನೀವು ನನಗೆ ದುಡ್ಡು ಕೊಡ್ತೀರಾ ಅಂತ.
ಕೊಡ್ತೀವಿ, ನಮ್ ಜೊತೆನೆ ಬಂದ್ಬಿಡಿ, ನಿಮ್ಗೆಲ್ಲ ಎಂಜಾಯ್ ಮಾಡಿಸ್ಬಿಡ್ತೀವಿ ನಾವು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾವಿಲ್ಲ.
Super super.
ಉತ್ತರ ಕರ್ನಾಟಕ ನಂಬರ್ ಒನ್, ಉತ್ತರ ಕರ್ನಾಟಕದವ್ರು ನಾವು.
ಉತ್ತರ ಕರ್ನಾಟಕ ಅಂದರೆ ಏನು, ಉತ್ತರ ಕರ್ನಾಟಕ ಮಂದಿ ಹೆಂಗಿರ್ತಾರೆ, ಉತ್ತರ ಕರ್ನಾಟಕ ಮಂದಿ ಎಂಟ್ರಿ ಆದರೆ ಏನೇನೆಲ್ಲ ಮಾಡ್ತಾರೆ ಅಂತ ಆನ್ the spot ತಿಳಿಸ್ಕೊಟ್ಟಿದ್ದು ಈ ಒಂದು ಗ್ಯಾಂಗ್ ನನಗೆ.
ನೋಡ್ರಿ, ಪಾರ್ಟಿ ಮಾಡ್ತೀನಿ ಅಂದ್ರಲ್ರಿ, ಮತ್ತೆ ನಾವು ದುಡ್ಡು ಅದಕ್ಕೆ ನೋಡಿ ಯೋಚನೆ ಮಾಡಲ್ಲ ನಾವು. ಅದಕ್ಕೆ ಪಾರ್ಟಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ತಗೊಳ್ರಿ ಮಾಡ್ರಿ. ರವಿ ಪಾಟೀಲ್ ಅಂತ.
ರವಿ ಪಾಟೀಲ್.
ತುಂಬಾ thanks, ತುಂಬಾ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಉತ್ತರ ಕರ್ನಾಟಕ ಮಂದಿ ಪವರ್ ಏನು ಅಂತ ತೋರಿಸ್ತಾ ಇದ್ದಾರೆ. ಕೇಳಿದ ತಕ್ಷಣ ಅದು ನನ್ನ ಎಣ್ಣೆ ಹೊಡಿಬೇಕು ಇವತ್ತು, ನನಗೆ ಅಮೌಂಟ್ ಕೊಡ್ತೀರಾ ಅಂತ ಕೇಳಿದ ತಕ್ಷಣ ತಗೊಳ್ಳಿ ಸಾವಿರ ರೂಪಾಯಿ ಅಂತ ಹೇಳಿ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಸರ್, ನಿಜವಾಗ್ಲೂ ಕೇಳಿದ ತಕ್ಷಣ ಸಾವಿರ ರೂಪಾಯಿ ಎತ್ಕೊಟ್ಟಿದ್ದೀರಾ, ಅದು ನಿಮ್ ದೊಡ್ಡ ಗುಣ. ಹೇಗೆ ಅನ್ಸ್ತಾ ಇದೆ ಸರ್?
ನಿಮಗೆ ಹೇಗೆ ಅನಿಸುತ್ತೆ?
ನಮಗೆ
ಸರ್, ನಾನು ನಿಜವಾಗ್ಲೂ ದೇವರಣಿಗೂ ಶಾಕ್ ಅಲ್ಲಿ ಇದ್ದೀನಿ.
ಕೇಳಿದಿರಾ? ನಾವು ಯಾರು ಕೇಳಿದಾಗ ಯಾರಿಗೂ ಇಲ್ಲ ಅಂತ ಹೇಳಿದ್ದು ಯಾ- ಮಾತೇ ಇಲ್ಲ. ನಮ್ಗೆ ನಮ್ಗೆ ಎಷ್ಟಾಗುತ್ತೆ ನಮ್ಗೆ ಆಗತ್ತೆ ಕೈಲಾದಲ್ಲಿ ಕೊಟ್ಬಿಡ್ತೀವಿ ಅಷ್ಟೇ.
ಬ್ರೋ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಹೊಸ ವರ್ಷ ಬರ್ತಾ ಇದೆ, ಎಲ್ಲರೂ ಒಳ್ಳೆ ಕೆಲಸನ ಮಾಡಿ. ಬ್ರೋ, ಅಂತೂ ಇಂತೂ ನನಗೆ ಏನ್ ಟಾಸ್ಕ್ ಕೊಟ್ಟಿದ್ರು ಅದು ಕಂಪ್ಲೀಟ್ ಮಾಡಿದ್ದೀನಿ. ನಾನು ತುಂಬಾ ಜನ ಹತ್ರ ನಾನು ಹೋಗೇ ಇಲ್ಲ. ಮೈನ್ ಮೈನು ಯಾರ್ಯಾರು ಕೊಡ್ತಾರೆ ಅವ್ರನ್ನ ಐಡೆಂಟಿಫೈ ಮಾಡಿನೇ ಹೋಗಿದ್ದು ನಾನು. ಬಟ್ ಅವ್ರ ಹತ್ರ ರೆಸ್ಪಾನ್ಸ್ ಚೆನ್ನಾಗಿತ್ತು ತುಂಬಾನೇ. ಉತ್ತರ ಕರ್ನಾಟಕ ಅವರು ಸಿಕ್ಕಿದ್ರು ನನಗೆ. ಅವರು ಕೇಳಿದ ತಕ್ಷಣ ಸಾವಿರ ರೂಪಾಯಿ ಎತ್ಕೊಟ್ರು, ನಂಗೆ ಫುಲ್ಲು ಖುಷಿ ಆಗೋಯ್ತು.
ನನಗೆ ಚಾಲೆಂಜ್ ಕೊಟ್ಟಿದ್ದು ಆಯಿತು, ಆ ಚಾಲೆಂಜಲ್ಲಿ ನಾನು ಗೆದ್ದಿದ್ದು ಆಯಿತು. ನೀವು ಕೇಳ್ಬೋದು ಚಾಲೆಂಜ್ ಗೆದ್ದಿರೋ ಅಮೌಂಟಲ್ಲಿ ಏನು ಮಾಡ್ತಾ ಇದೆಯಾ ಅಂತ ಕೇಳೋದಾದ್ರೆ ರಿವೀಲ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನನಗೆ ಕಮೆಂಟ್ ಹಾಕ್ಬಿಡಿ. ನೀವು ಹಾಕೋ ಕಮೆಂಟ್ಗೆ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಏನಂತಂದ್ರೆ ಈ ಚಾಲೆಂಜ್ನ ಮಾಡ್ಬೋದಾಗಿತ್ತಾ, ಮಾಡಬಾರ್ದಾಗಿತ್ತಾ, ಮಾಡಿದ್ರು ಯಾವ ಚಾಲೆಂಜ್ನ ಮಾಡಬೇಕಾಗಿತ್ತು ಅಂತ ನೀವು ಬೇಗ ನನಗೆ ಕಮೆಂಟ್ ಹಾಕಿದ್ರೆ ಆ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನೀವು ಕೇಳ್ಬೋದು ನನಗೆ ಈ ಸಲ ಯಾವ ರೀತಿ ಸಹಾಯನ ಮಾಡ್ತಾ ಇದ್ದೀರಾ ನೀವು ಅಂತ ಕೇಳೋದಾದ್ರೆ, ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಟ್ರೈ ಮಾಡಿರೋದು. ರಿವೀಲ್ ಮಾಡ್ತೀನಿ, ಬನ್ನಿ ಬನ್ನಿ. ಟೋಟಲ್ ಆಗಿ ಇಲ್ಲಿ ಅರವತ್ತು ಜನಕ್ಕೆ ಬ್ರೆಡ್ಡು ಮತ್ತೆ ಫ್ರೂಟ್ಸು ತೊಗೊಂಬಂದಿದ್ದೀನಿ. ಟೋಟಲ್ ಅರವತ್ತು ಜನಕ್ಕೆ ಎರಡು ಫ್ರೂಟ್ಸು ಮತ್ತೆ ಹಾಫ್ ಪೌಂಡ್ ಬ್ರೆಡ್ ತೊಗೊಂಬಂದಿದ್ದೀನಿ. ನೀವು ಕೇಳ್ಬೋದು ಇದೆಲ್ಲ ಸಾವಿರದ ಇನ್ನೂರು ರೂಪಾಯಲ್ಲೇ ಮಾಡ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಇಲ್ಲ, ಸಾವಿರದ ಇನ್ನೂರು ರೂಪಾಯಲ್ಲಿ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸಾವಿರದ ಇನ್ನೂರು ರೂಪಾಯಿ ಪ್ಲಸ್ ನಾನು ಮೂರು ಶಾಪುಗಳಲ್ಲಿ ವರ್ಕ್ ಮಾಡಿದ್ನಲ್ಲ, ಆ ದುಡ್ಡು ಈ ದುಡ್ಡು ಎರಡೂ ಮರ್ಜ್ ಮಾಡಿ ಇಷ್ಟು ಬೈ ಮಾಡಿ ಈಗ ನಾನು ಇದನ್ನ ಡೊನೇಟ್ ಮಾಡ್ತೀನಿ. ಇದನ್ನ ನಾನು ಡೊನೇಟ್ ಮಾಡ್ತಾ ಇದ್ದೀನಿ, ಪ್ಲಸ್ ನನ್ನ ಜೊತೆಲಿ ನನ್ನ ಫ್ರೆಂಡ್ಸು ಕೂಡ ಅವ್ರ ಕೈಲೂ ಸಹ ನಾನು ಡೊನೇಟ್ ಮಾಡಿಸ್ತಾ ಇದ್ದೀನಿ.
ಎಲ್ಲರೂ ಕಮೆಂಟ್ ಹಾಕ್ತೀರಾ, ಕಮೆಂಟಲ್ಲಿ ವಿಶಸ್ನ ತಿಳಿಸ್ತೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತು. ನನಗೆ ವಿಶಸ್ನ ತಿಳಿಸೋ ಬದಲು ಉತ್ತರ ಕರ್ನಾಟಕ ಮಂದಿಗೆ ಹಾಗೆ ಮೂರು ಶಾಪಲ್ಲಿ ನನಗೆ ಕೆಲಸ ಕೊಟ್ಟಿದ್ದವ್ರಿಗೆ ನೀವೇನೇ ವಿಶಸ್ನ ತಿಳಿಸೋದಿದ್ರು ದಯವಿಟ್ಟು ಅವ್ರಿಗೆ ತಿಳಿಸಿ ಅಂತ ಹೇಳ್ತೀನಿ.
ಹೆಲ್ಪ್ ಮಾಡೋದ್ರಲ್ಲಿ ಇರೋ ಖುಷಿ ಎಷ್ಟು ಕೋಟಿ ಕೊಟ್ಟರು ಬರಲ್ಲ, ಎಷ್ಟು ಲಕ್ಷ ಕೊಟ್ಟರು ಬರಲ್ಲ. ನಿಜವಾಗ್ಲೂ ಹೆಲ್ಪ್ ಮಾಡಿ ನೋಡಿ.
ಹೌದು ಕಣ್ರಿ, ನಿಜ. ನನ್ನ ಜೀವನದಲ್ಲಿ ಮರೆಯಲಾಗದಂತಹ ಒಂದು ದಿನ. ಏನಕ್ಕೆ ಈ ಮಾತು ಹೇಳ್ದೆ ಅಂತ ಹೇಳಿದ್ರೆ, ಆಗ ತಾನೇ ಹುಟ್ಟಿರೋ ಮಗುನ ನೋಡಿದೆ, ಆಗ ತಾನೇ ಸತ್ತಿರುವಂತಹ ಹಿರಿಯ ದೇಹನ ನೋಡಿದೆ. ಇದನ್ನೆಲ್ಲ ನೋಡಿದಾಗ ನನಗೆ ತಲೆಗೆ ಬಂದಿದ್ದು ಒಂದೇ ಮಾತು, ಹೋಗುವಾಗ ತಗೊಂಡೋಗಲ್ಲ, ಬರುವಾಗ ತಗೊಂಡು ಬರಲ್ಲ. ಏನಕ್ಕೆ ನಾವು ನಾಲ್ಕು ಗೋಡೆಗಳ ಮಧ್ಯೆ ಸೆಲ್ಫಿಶ್ ಆಗಿ ಬದುಕ್ತಾ ಇದ್ದೀವಿ ಅಂತ ನನಗೆ ಈಗಲೂ ಅರ್ಥ ಆಗಲಿಲ್ಲ. ನಿಮ್ಮ ಹತ್ರ ಇರೋದನ್ನ ಸ್ವಲ್ಪ ಕೊಟ್ಟು ಅವರ ಕಣ್ಣುಗಳನ್ನ ನೋಡಿ, ಎಲ್ಲ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ.
ಈಗ ಟೋಟಲ್ ಆಗಿ ಇಷ್ಟು ಉಳಿದಿದೆ. ಎಲ್ಲ ಪೇಷಂಟ್ಸ್ ಎಲ್ಲರಿಗೂ ಕೊಟ್ಬಿಟ್ಟಿದ್ವಿ, ಪ್ರೆಗ್ನೆಂಟ್ ಲೇಡೀಸು ಮತ್ತು ಪೇಷಂಟ್ಸು ಎಲ್ಲರಿಗೂ ಕೊಟ್ಟಿದ್ವಿ. ಇನ್ನು ಲಾಸ್ಟು ಇಷ್ಟು ಮಿಕ್ಕಿದೆ. ಇದನ್ನು ಯಾರು ಪಾಪ ತುಂಬ ವಯಸ್ಸಾಗಿರೋರು ಇದ್ದಾರೋ ಅವ್ರಿಗೆ ಡೊನೇಟ್ ಮಾಡ್ತೀವಿ. ಈಗ ಜಸ್ಟ್ ಒಂದು ಮಗು ಆಗಿದೆ ಹಾಸ್ಪಿಟ್ಲಲ್ಲಿ. ಮಗು ಆಗಿರೋದಕ್ಕೆ ನಮಗೆ ಸ್ವೀಟ್ ಕೊಟ್ಟಿದ್ದಾರೆ, ನಾವು ಅವ್ರಿಗೆ ಬ್ರೆಡ್ ಕೊಟ್ಟಿದ್ದೀವಿ. ಆ್ಯಕ್ಚುಲಿ ನಾನು ತುಂಬಾ ವಯಸ್ಸಾಗಿರೋರಿಗೆ ಕೊಡೋಣ ಅಂತ ಬಂದಿದ್ದು, ಪಾಪ ಮಕ್ಕಳು ಕೇಳಿದ್ರು, ಎಲ್ಲ ಕೊಟ್ಬಿಟ್ಟಿದ್ದೀನಿ. ತೊಗೊಂಡ್ರಾ?
ಅಣ್ಣ ತಗೊಳ್ಳಿ, ನಿಮಗೂ ತಗೊಳ್ಳಿ.
ಯಾಕೆ ಬೈ ನಮಗೂನಾ? Okay, thanks.
Okay ಅಣ್ಣ, ಬರ್ತೀವಿ. ತುಂಬ ಸಪೋರ್ಟ್ ಆಯಿತು ನಿಮ್ಮ ಕಡೆಯಿಂದ, ತುಂಬಾ ಹೆಲ್ಪ್ ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ಓಕೆ ಅಣ್ಣ, ಬರ್ತೀವಿ. Last moral of the stories, ಎಂಜಾಯ್ನ ಮಾಡಿ, ಎಂಜಾಯ್ನ ಮಾಡಿಬಿಡಿ ಅಂತ ಹೇಳೋದಕ್ಕೆ ನಾನು ಯಾರಂದರೆ ಯಾರೂ ಅಲ್ಲ. ಎರಡು ರೂಪಾಯಿ ಖರ್ಚು ಮಾಡೋ ಜಾಗದಲ್ಲಿ ಒಂದು ರೂಪಾಯಿನ ಖರ್ಚು ಮಾಡಿ, ಇನ್ನೂ ಒಂದು ರೂಪಾಯಿನ ಈ ಥರ ಬಡವ್ರಿಗೆ ಸಹಾಯನ ಮಾಡಿ ಅಂತ ಹೇಳ್ತೀನಿ. ನೀವು ಕೊಡೋ ಒಂದು ರೂಪಾಯಿಂದ ಅವರು ಒಂದೊತ್ತು ಜೀವನನ ನಡೆಸ್ತಾರೆ. ಈ ವಿಡಿಯೋ ಹೇಗಿತ್ತು ಬೇಗ ಬೇಗ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಈ ಥರ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.